ಎಮ್ಎಂ ಆರ್ ಅಂತ ಕರಿತೀವಿ ಮದರ್ ಮಟರ್ಲಿಟಿ ಮಟಿಲಿಟಿ ರೇಟ್ ಮದರ್ ಮದರ್ ಮಟಿಲಿಟಿ ರೇಟ್ ಇದು ಮೊದಲಿಂದನೂ ಕೂಡ ಬಹಳಷ್ಟು ಪ್ರಮುಖವಾಗಿರುವಂತಹ ಒಂದು ಎರಡು ಜಿಲ್ಲೆಗಳಲ್ಲಿ ಸಮಸ್ಯೆ ಇತ್ತು ಕರ್ನಾಟಕ ರಾಜ್ಯದಲ್ಲಿ ಹಿಂದುಳಿದ ಜಿಲ್ಲೆ ವಿಶೇಷವಾಗಿ ರಾಯಚೂರು ಜಿಲ್ಲೆ ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಅಷ್ಟು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಇರಲಿಲ್ಲ ಆದರೆ ಇವತ್ತಿನ ಸರ್ಕಾರದ ಆಡಳಿತದಲ್ಲಿ ಹೆಲ್ತ್ ನಿರ್ವಹಣೆಯಲ್ಲಿ ಆರೋಗ್ಯ ನಿರ್ವಹಣೆಯಲ್ಲಿ ಎಡವಿದ್ದರಿಂದ ಪೂರ್ವಭಾವಿ ಅದರ ಬಗ್ಗೆ ಕಾಜಿ ಮಾಡದೇ ಇರೋದರಿಂದ ಮತ್ತು ಇವರು ಔಷಧಿ ಪ್ರಕ್ ಪ್ರೊಕ್ಯೂರ್ಮೆಂಟ್ ಅಂದರೆ ಔಷಧಿ ಖರೀದಿಯ ನೀತಿಯಲ್ಲಿ ಭಾಳ ದೋಷ ಇದೆ ಭ್ರಷ್ಟಾಚಾರಕ್ಕೆ ಇದು ಅನುವು ಕೊಟ್ಟಿದೆ ಹೀಗಾಗಿ ಹಗ್ಗದ ಔಷಧಿಗಳನ್ನು ತೆಗೆದುಕೊಳ್ಳೋದಕ್ಕೆ ಈಗ ಉದಾಹರಣೆಗೆ ಲಾಂಗ್ ಟರ್ಮ್ ಔಷಧಿಗಳು ತಗೋಬೇಕಾಗುತ್ತೆ ಮತ್ತು ಕೆಲವೆಲ್ಲ ತುರ್ತಾಗಿ ತಗೋಬೇಕಾಗುತ್ತೆ ಲಾಂಗ್ ಟರ್ಮ್ ಔಷಧಿ ಔಷಧಿಗಳನ್ನು ತೊಗೊಳ್ಳುವಂಥ ಪದ್ಧತಿನ ಬಿಟ್ಬಿಟ್ಟಿದ್ದಾರೆ ತಿಂಗಳು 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 ತಗೊಳ್ತಾ ಇದೆ ಟೆಂಡರ್ ಇಲ್ದೇ ಎಕ್ಸಾಮಿಷನ್ ತೊಗೊಂಡು ತೊಗೊಂಡು ಮಾಡ್ತಾಯಿದ್ದೆ ಹೀಗಿರುವಾಗ ಕ್ವಾಲಿಟಿ ಚೆಕ್ ಮಾಡೋದಕ್ಕೆ ಅವಕಾಶಗಳಿರೋದು ಸರಿಯಾದಂಥ ಕ್ವಾಲಿಟಿ ಚೆಕ್ ಮಾಡ್ದೇನೆ ಇವತ್ತು ಆ ಗರ್ಭಿಣಿಯರಿಗೆ ಕೊಟ್ಟಿದ್ದರಿಂದ ಇವತ್ತು ಬಹಳ ಸಮಸ್ಯೆ ಆಗಿದೆ ತನಿಖೆ ಮಾಡ್ತೇವೆ ಅಂದರೂ ಇದು ಇದು ಇದಕ್ಕೆ ಕೂಡಲೇ ತನಿಖೆ ಆಗಬೇಕು ಬೆಳ್ಳಾರಿದಾಗ ತಿರುಗಿ ಒಂದು ತಿಂಗಳಾಯ್ತು ಇವತ್ತಿಗೂ ಅದು ತನಿಖೆ ರಿಪೋರ್ಟ್ ಏನಾಗಿದೆ ನಮ್ಗೆ ಗೊತ್ತಿಲ್ಲ ಬೆಳಗಾವಿನಲ್ಲಾಗಿದೆ ರಾಯಚೂರಲ್ಲಾಗಿದೆ ಎಲ್ಲ ಕಡೆ ಮತ್ತೆ ಇನ್ನು ಬಳ್ಳಾರಿಯಲ್ಲಿ ಮತ್ತೆ ಪುನರ್ವೃತ್ತಿ ಆಗ್ತಾ ಇದೆ ಪ್ರತಿಭಟನೆ ಕೂಡ ಪ್ರತಿಭಟನೆ ಪ್ರಶ್ನೆ ಇಲ್ಲ ಸರ್ಕಾರ ಒಂದು ಜವಾಬ್ದಾರಿತ ಸರ್ಕಾರ ಜನರ ಆರೋಗ್ಯವನ್ನೇ ನೀವು ನೋಡೋಕ್ಕಾಗಲಿಲ್ಲ ಅಂದ್ರೆ ಅದು ಮಣೆಂತಿರು ಅಥವಾ ತಾಯಿಂದರ ಆರೋಗ್ಯನ ನೋಡಕ್ಕಾಗಲಿಲ್ಲ ಅಂತಂದ್ರೆ ಒಂದು ತನ್ನ ಪ್ರಥಮ ಕರ್ತವ್ಯ ಮಾನವೀಯತೆಯಿಂದ ಪ್ರಥಮವಾಗಿ ಮಾಡುವಂತ ಕರ್ತವ್ಯದಲ್ಲಿ ವಿಫಲ ಈ ಸರ್ಕಾರ ಬೇಜವಾಬ್ದಾರಿಯಿಂದ ಇವತ್ತು ಆರೋಗ್ಯ ವ್ಯವಸ್ಥೆಯನ್ನು ನಡೆಸ್ತಾ ಇದೆ ಇವತ್ತು ಹಾವೇರಿ ಅಲ್ಲಿ ಮಣಂತಿಯರು ಭಾಳಷ್ಟು ಜನ ಹೊರ ಜಿಲ್ಲೆಗೆ ಹೋಗುವಂಥ ಪರಿಸ್ಥಿತಿ ಇವತ್ತಿನ ಡಿಸ್ಟಿಕ್ಟ್ ಹಾಸ್ಪಿಟ್ಲಲ್ಲಿದೆ ಅದು ದಾವಣಗೆರೆಗೆ ಹೋಗ್ತಾರೆ ಹುಬ್ಳಿಗೆ ಹೋಗ್ತಾರೆ ಆದ್ದರಿಂದ ಇದಕ್ಕೆಲ್ಲದಕ್ಕೂ ಕೂಡ ರಾಜ್ಯ ಮಟ್ಟದಲ್ಲಿ ಕಾಯಕಲ್ಪ ಕೊಡಬೇಕು ಇದು ಭಾಳ ಗಂಭೀರವಾದಂಥ ವಿಚಾರ ಆ ಗಂಭೀರತೆ ಇವತ್ತು ಈ ಸರ್ಕಾರದಲ್ಲಿ ಕಾಣ್ತಾ ಇಲ್ಲ ಏನೋ ಒಂದು ಮಾಮೂಲು ನಡೀತಾ ಇದೆ ಅನ್ನೋವಂಥ ರೀತಿಯಲ್ಲಿ ಜಿಲ್ಲಾ ಆಸ್ಪತ್ರೆಗಳನ್ನು ಎಲ್ಲ ವ್ಯವಸ್ಥೆಗಳನ್ನು ಮಾಡಿ ತಾಲೂಕು ಆಸ್ಪತ್ರೆಗಳನ್ನು ಗಟ್ಟಿಗೊಳಿಸಿದಾಗ ಮಾತ್ರ ಒಂದು ಹೆಲ್ತ್ ವ್ಯವಸ್ಥೆ ಸರಿದಾರಿಗೆ ಬರುತ್ತೆ ಆ ಕೆಲಸ ಯಾವತ್ತಾಗ್ತಾ ಇಲ್ಲ ಆಮೇಲೆ ಹೆಲ್ತ್ ಇಲಾಖೆಗೆ ಮತ್ತು ಎಜುಕೇಶನ್ ಇಲಾಖೆಗೆ ಪ್ರಯಾರಿಟಿನೇ ಇಲ್ಲ ಅವ್ರಿಗೆ ಹಣಕಾಸಿನ ಬಿಡುಗಡೆ ಮಾಡೋದ್ರಲ್ಲಿ ಪ್ರಯಾರಿಟಿನೇ ಇಲ್ಲ ಯಾಕಂದ್ರೆ ಸರ್ಕಾರದಲ್ಲಿ ದುಡ್ಡಿಲ್ಲ ಇಲ್ಲ ಸರ್ಕಾರದಲ್ಲಿ ದುಡ್ಡು ಇಲ್ಲ ಎಮರ್ಜೆನ್ಸಿ ಔಷಧಿಗೆ ಇವತ್ತು ದುಡ್ಡಿಲ್ಲ ಯಾರಾದ್ರೂ ಬಡವರು ಬಂದರೆ ಡಿಸ್ಟಿಕ್ಟ್ ಹಾಸ್ಪಿಟ್ಲ್ಗೆ ಎಲ್ಲ ಬರೆದು ಬರೆದು ಕಳಿಸ್ತಾ ಇದ್ದಾರೆ ಎಮರ್ಜೆನ್ಸಿ ಉದಾಹರಣೆಗೆ ಮೊನ್ನೆ ಹುಬ್ಳಿಯಲ್ಲಿ ಎಂಟು ಜನ ಅಯ್ಯಪ್ಪ ಸ್ವಾಮಿಗಳು ಬರ್ನಾದ್ರೆ ಅವ್ರು ದುಸ್ಥಿತಿ ಎಂದು ಕೂಡ ಕರ್ನಾಟಕದಲ್ಲಿ ಬಂದಿರಲಿಲ್ಲ ಈ ಆಡಳಿತಕ್ಕೆ ಆರ್ಥಿಕ ಖಂಡಿತ ಆರ್ಥಿಕ ದಿವಾಳಿ ಆರ್ಥಿಕ ದಿವಾಳಿ ಮತ್ತು ಭ್ರಷ್ಟಾಚಾರ ಇದಕ್ಕೆಲ್ಲ ಕಾರಣ ಇಫ್ ಯು ಲೈಕ್ ದಿಸ್ ವಿಡಿಯೋ ಬೇಗ ಲೈಕ್ ಮಾಡಿ ಕಾಮೆಂಟ್ ಮಾಡಿ ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ